ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಯಾವ ಸ್ಪಾಟಿಗೆ ಬಂದಿದ್ದೀನಿ ಅಂದರೆ ವೀಕ್ಷಕರೇ, ಹಲವಾರು ಸಿನಿಮಾ ಸ್ಪಾಟ್ಗಳು, ಸೀರಿಯಲ್ ಸ್ಪಾಟ್ಗಳನ್ನ ತೋರಿಸಿದ್ದೀನಿ. ಇವತ್ತು Star suvarna ದಲ್ಲಿ ಪ್ರಸಾರವಾಗ್ತಿದ್ದಂಥ ವಿಕ್ರಮ್ ವೇದ ಅಂದೇ ಪ್ರಸಿದ್ಧವಾಗಿರ್ತಕ್ಕಂಥ Ninadenaa ಸೀರಿಯಲ್ ಶೂಟಿಂಗ್ ಎಲ್ಲಾಗ್ತಿತ್ತು ಆ ಒಂದು ಲೊಕೇಶನ್ಗೆ ಬಂದಿದ್ದೀನಿ. ಅಂದರೆ ನಮ್ಮ ಸೀರಿಯಲ್ಗಳಲ್ಲಿ ಒಂದೇ ಮನೆ ಕನ್ಫರ್ಮ್ ಇರಲ್ಲ ಕೊನೆ ತನಕ, ಅಲ್ಲಲ್ಲಿ ಚೇಂಜಸ್ ಆಗ್ತಿರುತ್ತೆ. ಬಟ್ ಕೊನೆ ಹಂತದಲ್ಲಿ ಎಲ್ಲಿ ಚೇಂಜಸ್ ಆಯಿತು, ಯಾವ ಮನೆಯಲ್ಲಿ ಜಾಸ್ತಿ ಶೂಟ್ ಆಯಿತು, ಆ ಒಂದು ಮನೇನ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ.
ನೀನಾದೇನಾ ನೀನಾದೇನಾ.
ಇಲ್ಲಿ ಹಲವಾರು ಸಿನಿಮಾದ ಸೀರಿಯಲ್ಗಳು ತುಂಬ ಶೂಟಿಂಗ್ ಆಗಿದ್ದಾವೆ ವೀಕ್ಷಕರೇ. ನಾನು ಲಾಸ್ಟ್ ಎಪಿಸೋಡ್ಗಳಲ್ಲಿ ನಿಮಗೆ ತೋರಿಸಿದ್ದೆ, ಒಡೆಯ ಸಿನಿಮಾ, ದರ್ಶನ್ ಸರ್ ಒಡೆಯ ಸಿನಿಮಾ ಆಗಿರ್ಬೋದು, ಮತ್ತು ದುನಿಯಾ ವಿಜಯ್ ಸರ್ ಮೂವಿಗಳಾಗಿರ್ಬೋದು. ದುನಿಯಾ ವಿಜಯ್ ಸರ್ ಮೂವಿ ಸಿಂಹಾದ್ರಿ ಅನ್ನೋ ಒಂದು ಸಿನಿಮಾದ ಶೂಟಿಂಗ್ ಕೂಡ ಈ ಒಂದು ಸ್ಟುಡಿಯೋದಲ್ಲಿ ಆಗಿರೋದು, ಅಂದರೆ ಈ ಒಂದು ಮನೆಯಲ್ಲಿ. ಮತ್ತು ಒಡೆಯ ಸಿನಿಮಾದಲ್ಲೂ ಕೂಡ ಈ ಒಂದು ಮನೆ ಶೂಟ್ ಆಗಿದೆ. ಅದನ್ನು ನಿಮಗೆ ವಿಡಿಯೋ ನೋಡಿಲ್ಲ ಅಂದರೆ ಒಂದು ಸಲ ನನ್ನ ಪ್ರೊಫೈಲ್ ಹೋಗಿ ನೋಡಿ, ಅದರಲ್ಲಿ ನಿಮಗೆ ವಿಡಿಯೋ ಸಿಗುತ್ತೆ. ನಾನು ಹಲವಾರು ಸಿನಿಮಾ ಶೂಟಿಂಗ್ ಸ್ಪಾಟ್ಗಳನ್ನ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಒಂದೇ ಒಂದು ಸಲ ನಿಮಗೆ ನೋಡಿ, ಇಷ್ಟ ಆಗೋ ವಿಡಿಯೋ ಒಂದಲ್ಲ ಒಂದು ವಿಡಿಯೋ ನಿಮ್ಗೆ ಸಿಕ್ಕೇ ಸಿಗುತ್ತೆ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಹೇಳ್ತಾ, ಇದೆಲ್ಲ ಒಂದು ಮನೆ, ಅಂಗಡಿಗಳು, ಈ ಥರದ್ದು ಫ್ರೇಮ್ಗಳನ್ನ ಇಲ್ಲಿ ತೋರಿಸ್ತಕ್ಕಂಥದ್ದು. Ninadenaa ಶೂಟಿಂಗ್ ನಡೆಯುವಾಗ ಈ ಮನೆ ತುಂಬಾ ಚೇಂಜಸ್ ಇತ್ತು. ಅಂದರೆ ಅವಾಗ ಹೇಗಿತ್ತು, ಒಡೆಯ ಸಿನಿಮಾದಲ್ಲಿ ಹೇಗಿತ್ತು ಹಾಗೇ ಇತ್ತು. ಆದರೆ ಇವಾಗ ತುಂಬ ಚೇಂಜಸ್ ಆಗಿದೆ. ಆವಾಗ ಜೇನುಗೂಡು ಸುಮಾರು ಸೀರಿಯಲ್ಗಳಾಗಿದ್ದಾವೆ. ಆದರೆ ನನಗೆ ಜಾಸ್ತಿ ನಾನು ನೋಡಿರ್ತಕ್ಕಂಥದ್ದು Ninadenaa ಶೂಟಿಂಗ್ ಆಗಿರೋದ್ರಿಂದ ಅದನ್ನು ತೊಗೊಂಡಿದ್ದೆ. ಅದು ಬಿಟ್ಟರೆ ಇವಾಗ ನೋಡಿ ಎಲ್ಲ ಚೇಂಜಸ್ ಆಗಿದೆ. ಅಂದರೆ ಕಂಬಗಳೆಲ್ಲ ಇಲ್ಲಿ ಹೊಸ್ದಾಗಿ ಇದು ಮಾಡಿದ್ದಾರೆ, ಕಾಂಪೌಂಡ್ ಕಟ್ಟಿದ್ದಾರೆ. ಇಲ್ಲಿ ಸೆಂಟ್ರಲ್ಲೆಲ್ಲ ನೀಟಾಗಿ ಕಾಂಕ್ರೀಟ್ ಹಾಕಿ ಬಣ್ಣ ಹಚ್ಚಿದ್ದಾರೆ. ಈ ಕಡೆನೂ ಒಂದು ಮಂಟಪ ಥರ ಕಟ್ಸಿದ್ದಾರೆ. ಇದೆಲ್ಲ ಚೇಂಜಸ್ ಆಗಿರ್ತಕ್ಕಂಥದ್ದು. ಹಾಗೆ ಇದೇ ಮನೆಯಲ್ಲಿ ಆ ಕಡೆ ನಾವು ನಿಂತ್ಕೊಂಡು ನೋಡಿದ್ರೆ ಅದು ಸ್ಕೂಲಾಗಿ ಮಾಡಿದ್ದಾರೆ. ಅದು ನಮ್ಮ challenging star Darshan sir movie Devil ಸಿನಿಮಾಗೆ ತಗೊಂಡಿದ್ದಾರೆ ಅದು. ನೋಡಿ ವೀಕ್ಷಕರೇ, Ninadenaa ಸೀರಿಯಲ್ ಶೂಟಿಂಗ್ ನಡೀತಾ ಇರತಕ್ಕಂಥ ಒಂದು ಮನೆ ನಿಮ್ಗೆ ಹೇಳಿದ್ದೆ. ಅದನ್ನು ಆದಷ್ಟು ಒಳಗಡೆಯಿಂದ ತೋರಿಸೋ ಒಂದು ಪ್ರಯತ್ನ ನಾನು ಮಾಡ್ತೀನಿ.
ಇದು ಬೇರೆ ಸೀರಿಯಲ್ದು. ಅದು ಲಾಸ್ಟಲ್ಲಿ Ninadenaserial ಕೊನೆ ಒಂದು ಟೈಮಲ್ಲಿ ನಡೆದಿರ್ತಕ್ಕಂಥ ಮನೆ ಆ ಮನೆ. ನಿಮಗೆ ಅದರಲ್ಲಿ ಒಡೆಯ ಸಿನಿಮಾದ ಕ್ಲಿಪ್ಗಳು ಇದೇ ಮನೆಯಲ್ಲಿ ನಡೆದಿರ್ತಕ್ಕಂಥದ್ದು. ಬಟ್ ಅವಾಗ ಇದ್ದ ಮನೆಗೂ ಇವಾಗ ಇರೋದಕ್ಕೂ ತುಂಬ ವ್ಯತ್ಯಾಸ ಆಗಿದೆ ನೋಡಿ. ಎಷ್ಟು ನೀಟಾಗಿ ಮಾಡಿದ್ದಾರೆ, ಎಷ್ಟು ಚೇಂಜಸ್ ಮಾಡಿದ್ದಾರೆ ಅಂತ. ಅವಾಗ ಇದ್ದ ಮನೆಗೂ ಇವಾಗ ಇರೋದಕ್ಕೂ ಇದು ಎಕ್ಸ್ಟ್ರಾ ಆ್ಯಡ್ ಆಗಿದೆ, ಅದು ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಬಟ್ ಇದೇನೋ ಆಗಿದೆ, ಕಂಬಗಳೆಲ್ಲ ಹಾಗೆ ಇದೆ. ಬಟ್ ಇಲ್ಲಿ <clears throat> changes ಆಗಿದೆ ವೀಕ್ಷಕರೇ. ಇದೆಲ್ಲ ಈಗ ಹಾಕಿರೋದು ಹೊಸ್ದಾಗಿ, ಬೆಲ್ಲು ಕಬ್ಬಣ ಗೇಟು ಇದೆಲ್ಲ ಇವಾಗ ಹಾಕಿರ್ತಕ್ಕಂಥದ್ದು, ಬೇರೆ ಒಂದು ಸೀರಿಯಲ್ಗೋಸ್ಕರ ಹಾಕಿರ್ತಕ್ಕಂಥದ್ದು. ಈ ಒಂದು ಲೊಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಒಂದೆರಡು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಇಲ್ಲಿ ಆಟೋದಲ್ಲಿ ಇಳಿದು ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಬ್ಯಾಕ್ಗ್ರೌಂಡ್ ನೋಡಿ ನಿಮ್ಗೆ 100% ಗೊತ್ತಾಗುತ್ತೆ. ಯಾಕಂದರೆ ಆ ಒಂದು ತೆಂಗಿನ ಮರಗಳು ಇದೆಲ್ಲ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಕಾಂಪೌಂಡ್ ಇರಲಿಲ್ಲ, ಇವಾಗ ಹಾಕಿರೋದು. ಕಾಂಪೌಂಡ್ ಬಿಟ್ಟು ನಿಮಗೆ ಬ್ಯಾಕ್ಗ್ರೌಂಡ್ ಗೊತ್ತಾಗುತ್ತೆ, ಅದರದ್ದು ಒಂದು ಬ್ಯಾಕ್ಗ್ರೌಂಡ್ ಗೊತ್ತಾಗುತ್ತೆ. ಯಾಕಂದರೆ ಅದು ಕಾಣಿಸುತ್ತೆ ಒಂದೊಂದೆರಡು ಕ್ಲಿಪ್ಗಳಲ್ಲಿ, ಮತ್ತು ಇದರದ್ದು ಕಾಣಿಸುತ್ತೆ. ತುಳಸಿ ಗಿಳಸಿ ಎಲ್ಲನ ಹಾಕ್ಬಿಟ್ಟಿದ್ದಾರೆ, ಸೂಪರ್. ಇದೇ ಒಂದು ಮನೆ. ಹಾಗೆ ಡೆವಿಲ್ ಸಿನಿಮಾದಲ್ಲೂ ಒಂದು ಸ್ಕೂಲಾಗಿ ಇದೇ ಮನೆ, ಇದು ಮನೆ. ನಿಮ್ಮ ಸ್ಕೂಲ್ ತೋರಿಸ್ತೀನಿ ನೋಡಿ, ಮನೇನ ಸ್ಕೂಲ್ ಮಾಡಿದ್ದಾರೆ. ಈ ಕಡೆ ಬಂದರೆ ಇದೆಲ್ಲ ಸ್ಕೂಲು. ಡೆವಿಲ್ ಸಿನಿಮಾದಲ್ಲಿ ಇದನ್ನೇ ಒಂದು ಸ್ಕೂಲಾಗಿ ತೋರಿಸಿರ್ತಕ್ಕಂಥದ್ದು. ನೋಡಿ, ನೋಡೋಣ ಒಳಗಡೆ ಓಪನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಓಪನ್ ಇದ್ದರೆ ಒಳಗಡೆನೂ ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಇಲ್ಲ ಅಂತಂದರೆ ವಾಪಸ್ ಹೋಗೋಣ ಅಷ್ಟೇ. ಲಾಕ್ ಆಗಿದೆ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಈ ಒಂದು ಮನೆಯ ಶೂಟಿಂಗ್ ಆಗಿರೋದು ಕೆಂಗೇರಿ ಹತ್ರ ಕೊಮ್ಮಘಟ್ಟ ಅಂತ ಇದೆ. ಆ ಒಂದು ಸ್ಥಳದಲ್ಲಿ ಈ ಒಂದು ಮನೆನ ಶೂಟಿಂಗ್ ತಗೊಂಡಿರ್ತಕ್ಕಂಥದ್ದು. ಅಂದರೆ ವಿಕ್ರಮ್ ಅವರ ತಂದೆಯ ಒಂದು ಮನೆಯಾಗಿರುತ್ತೆ. ಸ್ವಾತಿ ಅಮ್ಮ ಅವರೆಲ್ಲ ಇರ್ತಕ್ಕಂಥ ಒಂದು ಮನೆ ಈ ಒಂದು ಮನೆಯಾಗಿರುತ್ತೆ. ನೆಲಮಂಗ್ಲದಲ್ಲೂ ಒಂದು ಮನೆ ಇತ್ತು. ವೇದ ಮೇಡಮ್ ಅವ್ರ ಮನೆ ನೆಲಮಂಗ್ಲ ಮನೆಯಾಗಿತ್ತು. ಇದು ವಿಕ್ರಮ್ ಅವರ ಮನೆ. ನನಗಂತೂ ಈ ಸೀರಿಯಲ್ ತುಂಬ ಅಂದ್ರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಈ ವೇದ ಅವರು ಖುಷಿ ಸಖತ್ ಅಂದರೆ my favourite ಅಂತಲೇ ಹೇಳ್ಬೋದು. ಇವ್ರ ಜೊತೆ ಶೂಟಿಂಗ್ ಸಮಯದಲ್ಲಿ ಇದ್ದಂಥ ಒಂದು ಕ್ಷಣಗಳನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಫುಟೇಜಸ್ಸು, ಒಂದು ಮೇಕಿಂಗ್ಸ್ ನಿಮ್ಗೆ ಹಾಕ್ತೀನಿ ನೋಡಿ.
ನೀನಾದೆನಾ ನಿನ್ನೊಂದಿಗೆ ಈ ಜೀವನ.